ನಮಸ್ತೆ. ಗಿಡಗಳು ತುಂಬ ಹೆಲ್ದಿಯಾಗಿ ಚೆನ್ನಾಗಿ ಬರಬೇಕು ಅಂದರೆ ನಾನು ಏನು ಮಾಡ್ತೀನಿ ಅಂತ ಹೇಳ್ತೀನಿ. ಅಂದರೆ ಲೈಟಾಗಿ ಲಿಕ್ವಿಡನ್ನು ಯಾವಾಗಲೂ ಹಾಕ್ತಾ ಇರ್ತೀನಿ, ಆದರೆ 2ರಿಂದ 3 ತಿಂಗಳಿಗೊಮ್ಮೆ ಬೇರೆ ಥರನೇ ಲಿಕ್ವಿಡನ್ನು ಹಾಕ್ತೀನಿ. ಅದು ಯಾವುದು ಅಂತ ಹೇಳ್ತೀನಿ. ಆದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾ ಹಾಕೋ ಎಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ತಲುಪುತ್ತೆ. ಇಂತಹ ಒಳ್ಳೊಳ್ಳೆ ವೀಡಿಯೋಸನ್ನೆಲ್ಲ ನೋಡ್ಬೋದು. ಹಾಗೆಯೇ ಒಂದು ಲೈಕ್ ಮಾಡಿ. ಇವೆಲ್ಲ ಕಲಂಚಿಯ. ಕಲಂಚಿ ಅಂತೂ ತುಂಬ ಚಂದ. ನನ್ನ ಹತ್ರ ಕಲಂಚಿಯ 9 ಕಲರ್ ಇದೆ. ಒಂದು ಸಲ ಈಗ ಯಾವ ಥರ ಹೂ ಬಿಟ್ಟಿದೆ ಅಂತ ನೋಡ್ತಾ ಹೋಗೋಣ. ಇದು ಪೇಪರ್ ಫ್ಲವರು. ಇದರಲ್ಲಿ ಒಂದು 10 ಕಲರ್ ಇದೆ. ಹಾಗೆಯೇ ಇದು ಜಿರೇನಿಯಮ್ಮು. ಜಿರೇನಿಯಮ್ಮಲ್ಲೂ ಸಹ ಹೈಬ್ರಿಡ್ ಬೇರೆ ಮತ್ತು ಲೋಕಲ್ ಬೇರೆ ಇದೆ. ಇದೆಲ್ಲ ಹೈಬ್ರಿಡು. ಇದು ತುಂಬ ಚೆಂದ ಕಾಣುತ್ತೆ. ಈಗಂತೂ ತುಂಬ ಚೆನ್ನಾಗಾಗತ್ತೆ ಈ ಚಳಿಗಾಲದಲ್ಲಿ. ಜಿರೇನಿಯಂ ಗಿಡಕ್ಕೆ ಯಾವ ಥರ ಪಾಟಿಂಗ್ ಮಿಕ್ಸ್ ತಗೊಳ್ತೀವೋ ಅದೇ ಥರ ನೀರ್ಸೊಣೆ ಗಿಡಗಳಿಗೆ ಬರಲ್ಲ. ಏಕೆಂದರೆ ನೀರ್ಸೊಣೆ ಗಿಡಗಳಿಗೆ ತುಂಬ ಒಂದು ರೀತಿಯಾದ ಒಂದು ಅಡಿಕೆ ಸಿಪ್ಪೆ ಈ ರೀತಿಯಾದ ಪಾಟಿಂಗ್ ಮಿಕ್ಸನ್ನು ಹಾಕಬೇಕಾಗತ್ತೆ. ಆದರೆ ಆ ಥರ ಪಾಟಿಂಗ್ ಮಿಕ್ಸ್ ಇದಕ್ಕೆ ಹಾಕಿದ್ರೆ ಗಿಡಗಳಿಗೆ ನೀರು ಹೆಚ್ಚಾಗಿ ಗಿಡಗಳು ಸಾಯುತ್ತೆ. ಅದೇ ಥರ ಬೇರೆ ಬೇರೆ ಗಿಡಗಳಿಗೆ ಬೇರೆ ಬೇರೆ ಥರದ ಪಾಟಿಂಗ್ ಮಿಕ್ಸನ್ನೇ ಮಾಡಬೇಕಾಗತ್ತೆ. ಇಲ್ಲಿ ಇದು ಗುಲಾಬಿ ಸಹ. ಗುಲಾಬಿ ಗಿಡಕ್ಕೂ ನಾನು ಅಡಿಕೆ ಸಪ್ಪೆಯನ್ನೆಲ್ಲ ಹಾಕಲ್ಲ. ಮರಳು, ಮಣ್ಣು, ಗೊಬ್ಬರ ಈ ಟೈಪಲ್ಲಿ ಪಾಟಿಂಗ್ ಮಿಕ್ಸನ್ನು ತಗೋತೀನಿ. ಯಾವುದೇ ಗಿಡಗಳಿಗೂ ಪಾಟಿಂಗ್ ಮಿಕ್ಸು ಅತಿ ಮುಖ್ಯವಾಗಿರುತ್ತೆ. ಯಾಕೆಂದರೆ ಪಾಟಿಂಗ್ ಮಿಕ್ಸಲ್ಲೇ ಅದಕ್ಕೆ ಬೇಕಾಗಿರುವ ಅಂಶ ಇಲ್ಲ ಅಂದರೆ, ಅಥವಾ ತುಂಬ ಗಟ್ಟಿ ಇದೆ, ತುಂಬ ಲೂಸ್ ಇದೆ ಅಂದಾಗ ಕೆಲವು ಗಿಡಗಳಿಗೆ ನೀರು ಹೆಚ್ಚಬೇಕಾಗಲ್ಲ, ಕೆಲವು ಗಿಡಗಳಿಗೆ ನೀರು ಹೆಚ್ಚಬೇಕಾಗತ್ತೆ. ಆಗ ಯಾವ ಗಿಡಗಳಿಗೆ ಯಾವ ರೀತಿ ಪಾಟಿಂಗ್ ಮಿಕ್ಸನ್ನು ತಗೋಬೇಕು ಅಂತ ನೋಡಿಕೊಂಡು ಪಾಟಿಂಗ್ ಮಿಕ್ಸನ್ನು ತಗೋಬೇಕಾಗತ್ತೆ. ಆಗ ಮಾತ್ರ ಗಿಡಗಳಿಗೆ ನಾವು ಏನನ್ನೇ ಹಾಕಿದರೂ ಗಿಡಗಳು ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಬೆಳೆಯುತ್ತೆ. ಈಗ ನಾ ಹಾಕುವ ಲಿಕ್ವಿಡನ್ನು ಎಲ್ಲ ಗಿಡಗಳಿಗೂ ಹಾಕ್ಬೋದು. ಅಂದರೆ ತರಕಾರಿ, ಹಣ್ಣು, ಹೂವಿನ ಗಿಡ, ಪ್ರತಿ ಒಂದು ಗಿಡಗಳಿಗೂ ಹಾಕಿದಾಗ ಗಿಡಗಳು ತುಂಬ ಚೆನ್ನಾಗಾಗತ್ತೆ. ಇದು ಶೇಂಗಾ ಹಿಂಡಿ, ಅಂದರೆ ಕಡಲೆಕಾಳು ಎಣ್ಣೆಯನ್ನು ತೆಗೆದ ನಂತರ ಇರುವಂಥ ವೇಸ್ಟು ಇದು ಶೇಂಗಾ ಹಿಂಡಿ. ಇದು ಗಿಡಗಳಿಗೆ ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ. ನಾನು ಪ್ರತಿ ಸಲನೂ ಯಾವಾಗಲೂ ಅಂದರೆ 2ರಿಂದ 3 ತಿಂಗಳಿಗೆ ಒಂದು ಸಲ ಇಂತಹ ಗೊಬ್ಬರವನ್ನು ಹಾಕ್ತಾನೆ ಇರ್ತೀನಿ. ಆದರೆ ಇದನ್ನು ಡೈರೆಕ್ಟಾಗಿ ನಾವು ಹೀಗೆ ಹಾಕ್ಲಿಕ್ಕೆ ಬರಲ್ಲ, ಆದ್ದರಿಂದ ಲಿಕ್ವಿಡ್ ಮೂಲಕನೇ ಇದನ್ನು ಹಾಕಬೇಕಾಗತ್ತೆ. ಇದನ್ನು ನಾನು 1 kg ಅಷ್ಟು ನಾನು ಈಗ ನೆನೆ ಹಾಕ್ಕೊಂಡಿದ್ದೀನಿ. 1 kg ಅಂದರೆ ನಮ್ಮದು ತುಂಬ ಗಿಡಗಳಿರೋದಕ್ಕಾಗಿ 1 ಕಿಲೋ ಅಷ್ಟು ನಾನು ನೆನೆ ಹಾಕ್ತೀನಿ. ಅದು ಒಂದು 20 ಲೀಟ್ರ್ ಬಕೆಟಿಗೆ ನಾವು ಅರ್ಧ kg ಅಷ್ಟು ಹಾಕಬೇಕಾಗತ್ತೆ. ಆದ್ದರಿಂದ ನಾನು ಈ ರೀತಿಯಾಗಿ ನೆನೆ ಹಾಕ್ಕೊಂಡಿದ್ದೀನಿ. ಅಂದರೆ ಜಾಸ್ತಿ ನೀರನ್ನೇ ಹಾಕಿ ನೆನೆ ಹಾಕಬೇಕು, ಇಲ್ಲ ಅಂದರೆ ಅದು ಫುಲ್ ನೆನೆಯಲ್ಲ. ಇದನ್ನ ಒನ್ ಡೇ ಇಟ್ಟು ನೆಕ್ಸ್ಟ್ ಡೇ ನಾವು ಇದನ್ನು ಯೂಸ್ ಮಾಡಬೇಕಾಗತ್ತೆ. ಈಗ ನೆಕ್ಸ್ಟ್ ಡೇ ಆಗಿದೆ, ಈ ರೀತಿಯಾಗಿ ಚೆನ್ನಾಗಿ ನೆಂದಿದೆ. ಇದನ್ನು ನಾನು ಲಿಕ್ವಿಡನ್ನು ತಯಾರಿಸ್ತೀನಿ. ಇದಕ್ಕೆ ಇನ್ನೇನು ಹಾಕ್ತೀನಿ ಅಂತಲೂ ಹೇಳ್ತೀನಿ. ಈ ರೀತಿಯಾಗಿ 20 ಲೀಟರ್ ಬಕೆಟಿಗೆ, ಇದು 20 ಲೀಟರ್ ಬಕೆಟು, ಇದಕ್ಕೆ ಅರ್ಧದಷ್ಟು ಮಾತ್ರ ಹಾಕ್ಕೋತೀನಿ, ಇನ್ನು ಅರ್ಧ ಹಾಗೆ ಇಟ್ಕೋತೀನಿ. ಫುಲ್ ನೀರು ಹಾಕಿ ಲಿಕ್ವಿಡನ್ನು ತಯಾರಿಸ್ತೀನಿ. ನಾನು ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕಿ ಮಿಕ್ಸ್ ಮಾಡಿ ಲಿಕ್ವಿಡನ್ನು ತಯಾರಿಸ್ತೀನಿ. ಯಾಕೆಂದರೆ ಅರಿಶಿನದಲ್ಲಿ ರೋಗ ನಿರೋಧಕ ಶಕ್ತಿನೂ ಇರುತ್ತೆ, ಗಿಡಗಳಿಗೂ ಅದು ಹೆಲ್ಪ್ ಮಾಡುತ್ತೆ ಅಂತ, ಇದಕ್ಕೆ ಇರುವೆನೂ ಬರಲ್ಲ ಅಂತ ನಾನು ಅರಿಶಿನ ಪುಡಿಯನ್ನು ಹಾಕ್ತೀನಿ. ಇದನ್ನು ನಾವು ಗಿಡಗಳಿಗೆ ಹಾಕಬೇಕಾದ್ರೆ ಈ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ ಗಿಡಗಳಿಗೆ ಹಾಕಬೇಕಾಗತ್ತೆ, ಇಲ್ಲಾಂದರೆ ಒಂದು ಕಡೆ ದಪ್ಪವಾಗಿ ಉಳಿಯುತ್ತೆ. ಲಿಕ್ವಿಡನ್ನು ಎಲ್ಲ ಗಿಡಗಳಿಗೂ ಹಾಕ್ತೀನಿ. ಪಾಟಿನ ಸೈಜ್ ನೋಡಿಕೊಂಡು ನಾವು ಗಿಡಗಳಿಗೆ ಲಿಕ್ವಿಡನ್ನು ಹಾಕಬೇಕು. ಹಾಗೆಯೇ ಪಾಟಿಂದ ಹೊರಗಡೆ ಹೋಗದೋದ ರೀತಿಯಲ್ಲಿ ಲಿಕ್ವಿಡನ್ನು ಹಾಕಬೇಕು. ಇದು ಯಾವುದೇ ಟೈಮಲ್ಲಿ ಈ ಲಿಕ್ವಿಡನ್ನು ಹಾಕಿದ್ರೂ ಏನೂ ಆಗಲ್ಲ. ಇದನ್ನು ತುಂಬ ದಪ್ಪವಾಗಿ ಹಾಕಬಾರ್ದು, ಇದೇ ರೀತಿ ಇಷ್ಟೇ ತೆಳುವಾಗಿ ಹಾಕಬೇಕಾಗತ್ತೆ. ಇಲ್ಲಾಂದರೆ ತುಂಬ ದಪ್ಪ ಇದ್ದಾಗ ಪಾಟಿನ ಮೇಲ್ಭಾಗದಲ್ಲಿ ಗಟ್ಟಿಯಾಗತ್ತೆ ಒಂದು. ಹಾಗೆಯೇ ಯಾವುದೇ ಪ್ರಾಣಿಗಳು ಅಂದರೆ ಇಲಿ, ಹೆಗ್ಗಣ ಇಂತಹ ಪ್ರಾಣಿಗಳು ಅದನ್ನು ತಿನ್ಲಿಕ್ಕೆ ಬರುತ್ತೆ. ಆದ್ರಿಂದ ನಾವು ತೆಳುವಾಗಿ ಲಿಕ್ವಿಡನ್ನು ಮಾಡಿ ಹಾಕಬೇಕು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ನಮ್ಮನ್ನು ಸಪೋರ್ಟ್ ಮಾಡಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತೀನಿ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಈವರೆಗೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು.